ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಸಂಘಟನೆಗೆ ಜಯವಾಗಲಿ.
ಹಾಗೆ ಈ ಕಡೆ ನೋಡಿ ಸರ್.
ಸಮಾನ ಮನಸ್ಕದ ಸಂಘಟನೆಗಳಿಗೆ ಜಯವಾಗಲಿ, ಒಕ್ಕೂಟಕ್ಕೆ ಜಯವಾಗಲಿ.
ಸರ್, ಈ ಕಡೆ ನೋಡಿ. ಸರ್, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್ ಎಲ್ಲರೂ.
ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ. ಏನಿವತ್ತು ಮಹದೇವಪುರ ಕ್ಷೇತ್ರದ ಹೂಡಿ ಭಾಗದಲ್ಲಿ ಬಗನಿ ರೆಸಿಡೆನ್ಸಿಯಲ್ಲಿ ಒಂದು ಹಾಲಲ್ಲಿ ಏನು ಭಾರತೀಯ ಸರ್ವ ಸಂಘಟನೆಗಳ ಸಮಾನತೆ ಒಕ್ಕೂಟ ಅಂತ ಎಲ್ಲ ಸಂಘಟನೆಗಳನ್ನು ಸುಮಾರು 50ರಿಂದ 80 ಸಂಘಟನೆಗಳು ಇವತ್ತು ಭಾಗಿಯಾಗಿ ಇವತ್ತು ಏನು ನಮಗೆ ಹೋರಾಟಗಾರರನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ, ಅಗೌರವವಾಗಿ ನಡ್ಕೊತಾರೆ ಅಧಿಕಾರಿಗಳಾಗಲಿ ಇನ್ನಿತರ ರಾಜಕಾರಣಿಗಳಾಗಲಿ ಎಲ್ಲರೂ ಒಂದು ರೀತಿಯಲ್ಲಿ ಯಾವುದೇ ಹೋರಾಟಗಾರನಿಗೂ ಒಂದು ಹೋರಾಟದ ಫಲ ಸಿಗ್ತಾ ಇಲ್ಲ. ಎಷ್ಟೇ ಕಷ್ಟಪಟ್ಟರು ಇವತ್ತು ಎಷ್ಟು ನಿಷ್ಠೆಯಿಂದ ಇದ್ರೂ ಈ ಹೋರಾಟಗಾರರನ್ನು ಕೇವಲವಾಗಿ ನೋಡುವಂಥ ಕೆಲಸ ಕೆಲವು ರಾಜಕಾರಣಿಗಳು ಅಧಿಕಾರಿಗಳು ನಡ್ಕೊತಾ ಇದ್ರು. ಆ ಒಂದು ಉದ್ದೇಶದಿಂದ ಇನ್ನು ಮುಂದೆ ಈ ರಾಜ್ಯದಲ್ಲಿ ಅದಕ್ಕೆಲ್ಲ ಅವಕಾಶ ಕೊಡಲ್ಲ. ಇವತ್ತೇನು ಬಸವರಾಜ್ ಪಡ್ಕೋಟೆ ಸಾಹೇಬ್ರಾಗಿರ್ಬೋದು, ನಮ್ಮ ಏನು ರೂಪೇಶ್ ರಾಜಣ್ಣವರಾಗಿರ್ಬೋದು, ಮುನಿಮಾರಪ್ಪ ಸರ್ ಆಗಿರ್ಬೋದು, ಮತ್ತು ಎಲ್ಲರೂ ಎಲ್ಲ ಸಂಘಟಿತರು ಇವತ್ತು ನಮ್ಮ ಸ್ವರ್ಣಪ್ಪಣ್ಣವರು, ದೇವರಾಜಣ್ಣವರು, ಮತ್ತು ಪ್ರವೀಣ್ ಸರ್ ಅವರು, ನಸರು ಸರ್ ಅವರು, ಇನ್ನೂ ಹಲವಾರು ಇವತ್ತೇನು ಸುಮಾರು 50 ಸಂಘಟನೆಗಳು ಇವತ್ತು ಸೇರಿದ್ರು. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಅಂಥ ಅಧಿಕಾರಿಗಳಿಗೆ ಬುದ್ಧಿ ಕಲಿಸುವಂಥ ಕೆಲಸ ಮಾಡ್ತದೆ. ಯಾಕೆಂದರೆ ಇನ್ನು ಮುಂದೆ ಯಾವುದೇ ಹೋರಾಟಗಾರರನ್ನ ಕಡೆಗಣಿಸಿದ್ರೆ ಅವ್ರಿಗೆ ಅವರ ಮನೆ ಮುಂದೆ ಹೋಗಿ ಧರಣಿ ಮಾಡುವಂಥ ಕೆಲಸ, ಅವ್ರನ್ನ ಅಧಿಕಾರದಿಂದ ಕಿತ್ತೆಗಿಸುವಂಥ ಕೆಲಸ ನಾವು ಮಾಡಬೇಕಾಗುತ್ತೆ. ಮತ್ತು ಯಾವುದೇ ಒಂದು AC, DC, ಇನ್ನೊಂದು ಮತ್ತೊಂದು ತಹಸೀಲ್ದಾರರು, ಇನ್ನಿತರ POನಿಂದ ಹಿಡಿದು ದೊಡ್ಡ ಅಧಿಕಾರಿಗಳವರೆಗೂ ಇವತ್ತು ನಮಗೆಲ್ಲರಿಗೂ ಅಗೌರವವಾಗಿ ಹೋರಾಟಗಾರರನ್ನು ಒಂದು ಮೂಲೆಯಲ್ಲಿ ನಾವು ಇವತ್ತು ಹೋರಾಟ ಮಾಡುವಂಥ ಪರಿಸ್ಥಿತಿ ಬರ್ತಿದೆ. ಎಲ್ಲಿ ಪರಿಸ್ಥಿತಿ ಅನ್ಯಾಯ ಆಗಿದೆ ಅಲ್ಲಿ ಹೋರಾಟ ಮಾಡುವಂಥ ಹಕ್ಕು ನಮಗೆಲ್ರಿಗೂ ಇದೆ. ಅದನ್ನು ನಾವು ಈಗಾಗಲೇ ನಾವು ಎಲ್ಲರೂ ವಿರೋಧಿಸ್ತಾ ಇದ್ದೀವಿ. ಎಲ್ಲೋ ಎತ್ಕೊಂಡೋಗಿ ಫ್ರೀಡಮ್ ಪಾರ್ಕಲ್ಲಿ ಒಂದು ಅನ್ಯಾಯ ಆಗಿರೋ ಹೋರಾಟಗಳಿಗೆ ಇದು ಮಾಡ್ತಾರೆ ಅಂದರೆ ಇದು ಸಂವಿಧಾನ ಹಕ್ಕನ್ನು ಇವರು ಬದಲಾವಣೆ ಮಾಡ್ತಾ ಇರೋದು ರಾಜಕಾರಣಿಗಳೇ. ಇವತ್ತು ಏನು ಓಟಿಗೆ ಬ್ಯಾಂಕಿಗೋಸ್ಕರ ಈ ಜಾತಿ ಮತ ಕುಲಗಳನ್ನು ಇದು ಮಾಡಿ ಜಾತಿ ಧರ್ಮಗಳ ತಾರತಮ್ಯಗಳನ್ನು ಮಾಡಿ ಏನು ಕೋಮಗಲಭೆಗಳನ್ನು ಎಬ್ಬರಿಸುವಂಥ ರಾಜಕಾರಣಿಗಳಿಗೂ ಬುದ್ಧಿ ಕಲಿಸ್ಬೇಕಾಗುತ್ತೆ. ಮತ್ತು ಈ ಒಂದು ಒಕ್ಕೂಟದಿಂದ ಈ ಇನ್ನು ಮುಂದೆ ಎಲ್ಲ ಹೋರಾಟಗಳಲ್ಲಿ ಒಗ್ಗಟ್ಟಾಗಿ ಇಡೀ ಏನು ಸುಮಾರು ಇನ್ನೂ ಸುಮಾರು ಒಂದು 100 ಸಂಘಟನೆ 150 ಸಂಘಟನೆ ಸೇರುವಂಥ ಸಾಧ್ಯತೆ ಇದೆ. ಎಲ್ಲ ಸಂಘಟನೆಯಿಂದನೂ 100-100 ಜನ ಹೋದ್ರೂ ಸುಮಾರು 10-15 ಸಾವಿರ ಜನ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡೋದು, ನಮ್ಮ ನ್ಯಾಯಗಳನ್ನು ಕಲಿಸುವಂಥ ಕೆಲಸ ನಾವು ಗೆಲ್ಲುವಂಥ ಕೆಲಸ ಮಾಡ್ತೀವಿ. ಇನ್ನು ಹಲವಾರು ಹೋರಾಟಗಾರರು ಇವತ್ತು ಬಂದಿರೋದಕ್ಕೆ ಅವ್ರಿಗೆಲ್ರಿಗೂ ಅಭಿನಂದಿಸ್ತೀವಿ. ಜೊತೆಗೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರು, ಪತ್ರಕರ್ತರು ಮತ್ತು ಎಲ್ಲ ಭಾಗದ ಒಂದು ಫೌಂಡೇಶನ್ ಆಗಿರ್ಬೋದು, ಟ್ರಸ್ಟ್ಗಳಾಗಿರ್ಬೋದು, ದಲಿತ ಪರ, ಕನ್ನಡ ಪರ, ಕಾರ್ಮಿಕರ ಪರ, ರೈತರ ಪರ ಸಂಘಟನೆಗಳು, ಇನ್ನೂ ಈ ಥರ ಎಲ್ಲ ಸಂಘಟನೆಗಳು, ಇವತ್ತು ಚಾಲಕರ ಸಂಘಟನೆಗಳು ಎಲ್ಲರೂ ಬಂದು ಇವತ್ತು ಈ ಒಂದು ಒಕ್ಕೂಟದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿರ್ತೀವಿ ಅನ್ನೋ ಮಾತು ಸಹ ಈ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅವ್ರಿಗೆಲ್ರಿಗೂ ಋಣಿಯಾಗಿರ್ತೀವಿ. ಇವತ್ತು ನಮ್ಮ ಒಂದು ಏನು ಈ ಒಂದು ಒಕ್ಕೂಟ ಮಾಡಬೇಕು ಅನ್ನೋ ಉದ್ದೇಶ ಇತ್ತು, ಆ ಒಕ್ಕೂಟ ಮುಂದಿನ ದಿನಗಳಲ್ಲಿ ಇಡೀ ದೇಶಾದ್ಯಂತ ನ್ಯಾಯಗಳು ಕೊಡಿಸುವಂಥ ಕೆಲಸ ಒಗ್ಗಟ್ಟಿನಿಂದ ಬಲ ಇದೆ. ಬಲ ಉಪಯೋಗಿಸ್ಬೇಕಾದ್ರೆ ಸಂಘಟನೆ ಅವಶ್ಯಕತೆ ಅದು ಇವತ್ತಾಗಿದೆ. ಇವತ್ತು ಇನ್ನು ಮುಂದೆ ಯಾವುದೇ ಒಂದು ಹೋರಾಟಗಾರರನ್ನ ಕಡೆಗಣಿಸಿದ್ದೇ ಆಗಲಿ, ಅವ್ರನ್ನ ಬೆಲೆ ಕೊಡ್ದಂಗೆ, ಅವ್ರ ನ್ಯಾಯ ಕೊಡ್ದಂಗೆ ಯಾವುದೇ ಒಂದು ಅಧಿಕಾರಿ ಮಾಡಿದ್ದಲ್ಲಿ ಇಡೀ ಒಕ್ಕೂಟ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ಆಗುತ್ತೆ ಅಂತೇಳಿ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಎಲ್ಲ ಸಂಘಟನೆಗಳಿಂದ ನಿಮ್ಮ ರಾಜ್ಯ
ಅಧ್ಯಕ್ಷರು ಅನ್ನೋದಕ್ಕಿಂತ ಸರ್, ಎಲ್ಲರ ಜೊತೆಯಲ್ಲಿ ನಾನು ಸಮಾನಿಕನಾಗಿ, ನಮ್ಗೆ ಆಸೆ ಇಷ್ಟೇ, ಎಲ್ಲರೂ ಸಮಾನತೆಯಿಂದ ಹೋಗ್ಬೇಕು, ಒಗ್ಗಟ್ಟಾಗಿ ಹೋಗ್ಬೇಕು ಅಂತ ನಾವು ಅದನ್ನೇ ಹೇಳ್ತಾ ಇದೀವಿ. ಎಲ್ಲರೂ ರಾಜ್ಯ ಸಂಚಾಲಕರನ್ನಾಗಿ ಮಾಡೋಣ. ಇದು ಒಂದು ಏನು ಸ್ಥಾಪನೆ ಮಾಡಿದ್ದೀವಿ, ಸಂಸ್ಥಾಪಕರಾಗಿ ಉಳಿತೀವಿ ನಾವು. ಎಲ್ಲರೂ ರಾಜ್ಯ ಸಂಚಾಲಕರಾಗಿ ಎಲ್ರಿಗೂ ಸಮಾನತೆಯಿಂದ ಅಧಿಕಾರ ಸಿಗಬೇಕು. ಎಲ್ಲರೂ ಎಲ್ಲೋದ್ರೂ ಅವ್ರ ಗೌರವ ಸಿಗುವಂಥ ಕೆಲಸ ಆಗಬೇಕು. ಪ್ರತಿಯೊಬ್ಬರು ಏನು ನಿರ್ಧಾರಗಳು ತಗೊಳ್ತಾರೆ, ಅವ್ರ ನಿರ್ಧಾರಕ್ಕೆ ಪ್ರತಿಯೊಬ್ಬರು ಬದ್ಧವಾಗಿದ್ದು ಅವರ ಒಂದು ಹೋರಾಟಕ್ಕೆ, ಕಾರ್ಯಕ್ರಮಗಳಿಗೆ ಎಲ್ಲರೂ ಸಪೋರ್ಟ್ ಕೊಟ್ಟು ಅವ್ರನ್ನು ಎಲ್ಲೋ ಇವತ್ತು ಬೆಳಕಿಗೆ ಬರದೆ ಹಲವಾರು ಸಂಘಟನೆಗಳು ಮೂಲೆ ಗುಂಪು ಹಾಕೊಂಡಿದ್ದಾವೆ. ಅವ್ರನ್ನ ಬೆಳಕಿಗೆ ತರುವಂಥ ಕೆಲಸ ಆಗಿಲ್ಲ. ಈ ಒಂದು ಒಕ್ಕೂಟದ ಮುಖಾಂತರ ಅವ್ರನ್ನ ಬೆಳಕಿಗೆ ತರೋದ್ರ ಮೂಲಕ, ಜೊತೆಗೆ ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವ್ರನ್ನ ಯಶಸ್ವಿಗೊಳಿಸೋದ್ರ ಮೂಲಕ ಅವ್ರನ್ನ ಬೆಳೆಸುವಂಥ ಕೆಲಸ ನಾವು ಎಲ್ಲರೂ, ನಾನು ಹೇಳ್ತಾ ಇರ್ತೀನಿ, ತಾನು ಬೆಳೆಯೋದಲ್ಲ, ತನ್ನಿಂದ 10 ಜನ ಬೆಳೆದಾಗಲೇ ನಿಜವಾದ ಸಾಧನೆ ಅಂತೇಳಿ ಅದನ್ನು ಇವತ್ತು
ಕ್ಷೇತ್ರದಲ್ಲಿ ಖಾಸಗಿ ಹೋಟೆಲ್ ಚಿಂತನ ಸಭೆ ಕರೆದಂಥ, ಒಕ್ಕೂಟ ಚಿಂತನ ಸಭೆ ಕರೆದಂಥ ಉಡಿ ಚಿನ್ನದ ಮೊದಲನಾಗಿ ಅಭಿನಂದನೆಗಳು. ಇವತ್ತೆಲ್ಲ ನಾವು 53 ಸಂಘಟನೆಗಳು ರಾಜ್ಯಾಧ್ಯಕ್ಷರು ಸೇರಿ ಇವತ್ತು ಒಳ್ಳೆ ಚಿಂತನ ಸಭೆ ಆಗಿದೆ. ಇವತ್ತೆಲ್ಲ ನಮ್ಮ ನಾಡು ಉಳಿಬೇಕಾಗಿದೆ, ನಮ್ಮ ಪರಿಸರ ಉಳಿಬೇಕಾಗಿದೆ, ನಮ್ಮ ಕನ್ನಡ ವಿದ್ಯಾರ್ಥಿಗಳು ಉಳಿಬೇಕಾಗಿದೆ, ಯುವಕರು ಉಳಿಬೇಕಾಗಿದೆ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನದಲ್ಲಿ ಏನೇ ಅನ್ಯಾಯ ಆದರೆ, ಇವತ್ತು ಸಾಕಷ್ಟು ಜನ ನೋಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಸಾಕಷ್ಟು IPL betting ಆಡಿ, ಗಾಂಜಾ ಡ್ರಗ್ಸು ಅಡಿಕ್ಟ್ ಆಗಿ ಸಾಕಷ್ಟು ವಿದ್ಯಾರ್ಥಿಗಳು ಸಾಯ್ತಾ ಇದ್ದಾರೆ ನೇಣು ಹಾಕ್ಕೊಂಡು, ಆ ಆಟ ಗೇಮ್ಗಳು ಆಟ ಆಡಿ. ಇವತ್ತು ನಾವೆಲ್ಲ ಉಡಿ ಚಿನ್ನದ ಸರ್ ಮಾತಾಡಿ ಮುಂದಿನದಲ್ಲಿ ಆ ಏನು ಇಷ್ಟಿಲ್ ಗೇಮ್ಗಳಿದೆ, ಆ ಗೇಮ್ಗಳ ವಿರುದ್ಧ ಮುಂದಿನದಲ್ಲಿ ಸಾವಿರಾರು ಜನ ಸೇರಿ ಹೋರಾಟ ಮಾಡೋಂಥ ಇದೊಂದು ನಮಗೆ ಒಂದು ಶಕ್ತಿ ತಂದಿದೆ. ಇವತ್ತು ಖುಷಿ ಆಗ್ತಾಯಿದೆ. ಮುಂದಿನ ನಮ್ಮ ಪೀಳಿಗೆ ಕರ್ನಾಟಕ ವಿದ್ಯಾರ್ಥಿಗಳನ್ನ, ಯುವಕರನ್ನ ಉಳಿಸೋಂಥ ಕೆಲಸ ನಾವು ಮಾಡ್ತೀವಿ. ಆ ವಿದ್ಯಾರ್ಥಿಗಳಿಗೆ ಮೋಟಿವೇಶನ್ ಮಾಡಿ ಇಂಥ ಸಂಘಟನೆಗಳಿಗೆ ಒಕ್ಕೂಟ ಕರ್ಕೊಂಬರೋಂಥ ಕೆಲಸ ಮುಂದೆ ನಾವು ಮಾಡ್ತೀವಿ. ಉಡಿ ಚಿನ್ನರು ನಾವೆಲ್ಲ ಸೇರಿ, ಹಿರಿಯ ಹೋರಾಟಗಾರರೆಲ್ಲ ಸೇರಿ ಒಗ್ಗಟ್ಟಾಗಿ ಕನ್ನಡ ಸೇವೆ ಕೆಲಸ ಮಾಡ್ತೀವಿ. ಮತ್ತು ದಲಿತ ಪರ ಆಗ್ಬೋದು, ಹಿಂದೂ ಪರ ಆಗಿರ್ಬೋದು, ಅಲ್ಪಸಂಖ್ಯಾತರ ಪರ ಆಗಿರ್ಬೋದು, ಯಾವುದೇ ಅನ್ಯಾಯ ಆದರೆ ನಾವೆಲ್ಲ ಒಗ್ಗಟ್ಟಾಗಿ ಮುಂದೆ ನಿಂತ್ಕೊಂಡು ಹೋರಾಟ ಮಾಡ್ತೀವಿ.
ಹೌದು ಸರ್.
ಏನು ಈ ಭಾರತೀಯ ಸೇವಾ ಸಮಿತಿಯಿಂದ ಎಲ್ಲ ಸರ್ವಪಕ್ಷಗಳ ಒಂದು ಸಮಾನತೆ ಸಭೆ ಮತ್ತು ಎಲ್ಲ ಪಕ್ಷಗಳ ಒಂದು ಸಂಘಟನೆ ಮಾಡಿದ್ದಾರೆ. ಇವರಿಗೆಲ್ಲರಿಗೂ ಖಂಡಿತವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ ಏನಂತಂದರೆ, ಇವರ ಉದ್ದೇಶ ಒಂದೇ, ಎಲ್ಲ ಸಂಘಟನೆಗಳು ಇದನ್ನು ಒಂದು ಸ್ಫೂರ್ತಿ ತಗೊಂಡು ಇಡೀ ಭಾರತದಲ್ಲಿ ಎಷ್ಟು ಸಂಘಟನೆಗಳಿದೆಯೋ ಪ್ರತಿಯೊಬ್ಬರು ಒಂದಾಗಬೇಕು. ಇವತ್ತೇನು ಭಾರತ ದೇಶದಲ್ಲಿ ಜಾತಿ ತಾರತಮ್ಯ, ಬಡವರ ಬಗ್ಗೆ ಹೀಯಾಳಿಕೆ ಮತ್ತು ಉದ್ಯೋಗ ಸಿಗ್ತಿಲ್ಲ ಯುವಕರಿಗೆ, ಇಂಥವೆಲ್ಲ ನಿರ್ಮೂಲನೆ ಆಗಬೇಕು. ಎಲ್ಲ ಸಂಘಟನೆಗಳು ಒಂದು ಕೂಡಿ ಮತ್ತು ಇದರ ಹೋರಾಟ ಮಾಡಬೇಕು. ಇದರೆಲ್ಲ ಶ್ರೇಯಸ್ಸು ನಾನು ಖಂಡಿತ ಹೇಳ್ತೀನಿ, ಪ್ರತಿಯೊಬ್ಬ ಭಾರತೀಯನಿಗೂ ಸಲ್ಲುತ್ತದೆ. ಇದನ್ನು ಸ್ಫೂರ್ತಿಯಾಗಿ ಪಡೆದು ಈ ಕಾರ್ಯಕ್ರಮ ನಿರೂಪಿಸಿದಂಥ ನಮ್ಮ ಚಿನ್ನಿಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಎಲ್ಲ ಒಕ್ಕೂಟದವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದನ್ನು ಮುಂದಕ್ಕೆ ತಗೊಂಡೋಗಿ ನಮ್ಮ ದೇಶ ಮುಂದಕ್ಕೆ ಬೆಳೀಲಿ, ತುಂಬ ಎತ್ತರ ಬೆಳೀಲಿ, ಯುವಕರಿಗೆ ಉದ್ಯೋಗ ಆಗಲಿ, ಒನ್ ನೇಷನ್ ಒನ್ ಎಲೆಕ್ಷನ್ಗಿಂತ one nation one education, one nation one hospital ಅನ್ನೋ ಥರ ಆಗಲಿ ಅಂತ ನನ್ನ ಭಾವನೆ.
Okay, thank you.
ಈ ಹೂಡಿ ಭಗಿನಿ ಸಭಾಂಗಣದಲ್ಲಿ ನೆಲ, ಜಲ, ನಾಡು, ನುಡಿ, ಭಾಷೆ ಹಾಗೆ ನಮ್ಮ ರೈತರು ಮತ್ತು ಪ್ರಕೃತಿಯ ಪರವಾಗಿ ನಿಂತು ಹೋರಾಟ ಮಾಡೋದಕ್ಕೆ ಹತ್ತಾರು ಸಂಘಟನೆಗಳು, ನೂರಾರು ಸಂಘಟನೆಗಳು ಈ ರಾಜ್ಯದಲ್ಲಿದ್ದರೂ ಕೂಡ ಇವತ್ತು ಎಲ್ಲರೂ ಒಂದಾಗಿ ಒಂದೇ ದೂರದೃಷ್ಟಿಕೋನ ಇಟ್ಕೊಂಡು ಇವತ್ತು ಭಾರತೀಯ ಸಂಘಟನೆಗಳ ಸಮಾನತೆಯ ಒಕ್ಕೂಟ ಅಂತೇಳಿ ಮಾಡಿ ನನ್ನ ನಲ್ಮೆಯ ಸಹೋದರರಾದಂಥ ಉಡಿ ಚಿನ್ನಿ ಅಂತ ಕರೆಸ್ಕೊಳ್ಳೋಂಥ ರಾಮಚಂದ್ರರವರು ಇವತ್ತೇನು ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಸುಮಾರು 50ಕ್ಕೂ ಹೆಚ್ಚು ಸಂಘಟನೆಗಳು ಸೇರಿದ್ವಿ. ಹಾಗೂ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಎಲ್ಲ ಜಾತ್ಯತೀತ, ಧರ್ಮಾತೀತ, ಪಕ್ಷಾತೀತ ಸಂಘಟನೆಗಳೇನಿವೆ ಆ ಎಲ್ಲ ಸಂಘಟನೆಗಳು ಒಗ್ಗೂಡಿ ಸಮರೋಪಾದಿಯಲ್ಲಿ ಆಡಳಿತಾರೂಢ ಪಕ್ಷಗಳಿರ್ಬೋದು, ಆಡಳಿತಾರೂಢ ಅಧಿಕಾರಿಗಳಿರ್ಬೋದು, ಯಾರಲ್ಲಿ ಭ್ರಷ್ಟಾಚಾರ ಕಾಣುತ್ತೆ, ಯಾರಲ್ಲಿ ಒಂದು ಲೋಪ ಕಾಣುತ್ತೆ, ಆ ಲೋಪವನ್ನು ಖಂಡಿಸುವ ಮುಖಾಂತರ ನಾವು ಉಗ್ರ ರೀತಿಯ ಹೋರಾಟವನ್ನು ಮಾಡಿ ನೊಂದವರ ದನಿಯಾಗಿ ಈ ಸಂಘಟನೆಯ ಒಕ್ಕೂಟವನ್ನು ತಗೊಂಡು ಹೋಗ್ತೀವಿ ಅಂತ ಹೇಳ್ತೇನೆ. ಹಾಗೆ ಯಾರು ಅಸಡ್ಡೆ ತೋರುವ ಸಮಾಜದ ನಾಗರಿಕರ ಒಂದು ಬೆವರ ಹನಿಯ ಗೌರವ ಧನವನ್ನು ತಗೊಂಡು ಸಂಬಳ ಅಂತ ತಿಳ್ಕೊಂಡು ಯಾರು ತಿಂತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು, ಅವರೆಲ್ಲರಿಗೂ ಕೂಡ ಚಳಿಯನ್ನು ಬಿಡಿಸಿ ಪಾರದರ್ಶಕವಾದ ಆಡಳಿತವನ್ನು ಕೊಟ್ಟೇ ತೀರಬೇಕು. ಇಲ್ಲ ಅಂತಂದರೆ ಅವರು ಮಲಗಿದಾಗ ನೆಮ್ಮದಿಯಾಗಿ ನಿದ್ದೆ ಮಾಡೋದಕ್ಕೆ ಈ ಒಂದು ಸಂಘಟನೆಗಳ ಒಕ್ಕೂಟ ಬಿಡೋದಿಲ್ಲ. ಅವರಿಗೆ ಸಿಂಹ ಸ್ವಪ್ನವಾಗಿ ಕಾಡಿ ಅವರನ್ನು ಇದೇ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳ ಮುಖಾಂತರ ಅವರನ್ನು ಬಗ್ಗು ಬಡಿದು ಈ ಒಂದು ಪಾರದರ್ಶಕವಾದ ಆಡಳಿತವನ್ನು ತರೋದಕ್ಕೆ ನಾವು ಶ್ರಮ ಬಿಡದೆ ಛಲ ಬಿಡದ ತ್ರಿವಿಕ್ರಮನಂತೆ ಕೆಲಸ ಮಾಡಿ ಅವರೆಲ್ಲರನ್ನ ಬಗ್ಗು ಬಡಿತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ಈ ಒಂದು ದಿನ ನಮ್ಮ.